ಭೀಮನಬೀಡು ಗ್ರಾಮ ಪಂಚಾಯಿತಿಯಲ್ಲಿ ಚಳುವಳಿ ಇಟ್ಕೊಂಡಿದ್ದು. ಇವತ್ತು ಪ್ರಕಾಶ್ ಅಣ್ಣವ್ರು ಬಂದಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಎಲ್ಲ ಪ್ರಾರಂಭ ಆಗಿದೆ. ಮುಂದಿನ ವಿಡಿಯೋಗಳನ್ನ ಹಾಕ್ತೀನಿ. ಏನು ಹಿಂದೆ ಈ PDO ನಮ್ಮ ರೈತ ಸಂಘದ ಬಗ್ಗೆ ಎಷ್ಟು ನಿಂದನೆಯಾಗಿ ಮಾತಾಡಿದರು. ರೈತ ಸಂಘ ಅಂದರೆ ಅವ್ರು ಬಂದಮೇಲೆ ಸಮಸ್ಯೆ ಸೃಷ್ಟಿಯಾಗಿದೆ ಅಂತ ಒಂದು ಅವಹೇಳನಕಾರಿ ಆಯಿತು. ಅದ್ರ ಬಗ್ಗೆಯೂ ಕೂಡ ಪ್ರಕಾಶ್ ಅಣ್ಣವರು ಈಗ ಮಾತಾಡಿದ್ದಾರೆ. ಅದನ್ನು ಮುಂದಿನ ವಿಡಿಯೋಗಳನ್ನು ಹಾಕ್ಕೊಡ್ತೀನಿ, ನೀವು ನೋಡ್ತಾ ಇರ್ಬೋದು. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಪ್ರತಿ ಗ್ರಾಮ ಘಟಕದಲ್ಲೂ ಈ ರೀತಿಯ ಒಂದು ಚಳವಳಿ ನಡಿಬೇಕು. ಆಗ ಮಾತ್ರ ಭ್ರಷ್ಟಾಚಾರ ಮುಕ್ತ ಗ್ರಾಮವನ್ನಾಗಿ ಮಾಡಲು ಸಿದ್ಧವಾಗೋದು. ನೋಡ್ತಾ ಇರ್ಬೋದು ನೀವು ಎಷ್ಟು ಜನಸಂಖ್ಯೆ ಸೇರಿದೆ ಅಂತ. ಯಾಕಂದರೆ ಪ್ರತಿ ನಮ್ಮ ಗ್ರಾಮ
ಕಾನೂನು, ಅಧಿಕಾರವಂತೆ ಅಧಿಕಾರ, ಭ್ರಷ್ಟ ಗ್ರಾಮ ಪಂಚಾಯತ್ ಅಧಿಕಾರಿಗಳೇ, ಭ್ರಷ್ಟ PDOಗೆ ಜೈಲಿಗೆ ನಾವು, ಬೂಟಿಗೆ ನಾವು, ಲಾಠಿಗೆ ನಾವು.
ರೋಡೇ ಕೂತ್ಕೊಳ್ಳಿ, ರೋಡೇ ಕೂತ್ಕೊಳ್ಳಿ, ರೋಡೇ ಕೂತ್ಕೊಳ್ಳಪ್ಪ.
ಶೌಚಾಲಯ ಬಿಲ್ ಆಗಿಲ್ಲ ಒಂದಮ್ಮ. ಯಾವ ಎಷ್ಟು ವರ್ಷ ಆಯ್ತಮ್ಮ? 2 ವರ್ಷದಿಂದ ಬಿಲ್ ಆಗಿಲ್ಲ.
ಹಾಂ ಸರ್.
ಸರ್ ನಮ್ದು
ಸರ್ ನಮ್ದು
ನೋಡಿ, ನಮ್ಗೆ ರೋಡ್ ಅನ್ನೋದೇ ಇಲ್ಲ. ಈಗ ಬಲ್ಬ್ ತಂದು ಹಾಕಿರೋದು 6 ತಿಂಗಳಿಂದ ಬಲ್ಬ್ ಉರಿಕೆ ಇಲ್ಲ.
ನಿನ್ನೆಯಿಂದ ಹಾಕಿರೋದು.
ನಮ್ಗೆ ಎಷ್ಟ್ ಕಷ್ಟ ಅದ ತಿರ್ಗಾಡಕ.
ನಮ್ದು ಬೀದಿ ಇಲ್ಲ ಸರ್. ನಮ್ಗ ಮನೆ ಮನೆಯವರೆಲ್ಲ ಮುಂದ್ ಮುಂದೆ ಕಡ್ಕ ಬಂದಾರ. ನಾವ್ ಒಳಕ್ಕೆ ದಾರಿ ಇಲ್ಲ. ಹಸು ದನ ಕರು ಯಾತಕ್ಕೂ.
ಆಫೀಸ್ ಅಂತೆ ಆಫೀಸು, ಕಾನೂನಂತೆ ಕಾನೂನು, ಅಧಿಕಾರವಂತೆ ಅಧಿಕಾರ, ಭ್ರಷ್ಟ PDO ಅಧಿಕಾರಿಗೆ, ಭ್ರಷ್ಟ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ, ಭ್ರಷ್ಟ ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿಗೆ, ಲಾಠಿಗೆ ನಾವು, ಬೂಟಿಗೆ ನಾವು, ಜೈಲಿಗೆ ನಾವು.
ಇಸ್ಕೊಂಡ್ರ ಕೈಗೆ 2000 ಜಲ್ದಿ ಮಾಡ್ಕೊಡ್ತೀನಿ 15 ದಿನದ ಒಳಗೆ ಅಂತ ಅಂದ್ಬಿಟ್ಟು ಕೈಗೆ 2000 ಇಸ್ಕೊಂಡ್ರ. ಒಟ್ಟು 9000 ದುಡ್ಡು ಇಸ್ಕೊಂಡ್ರ.
ಒಟ್ಟು 9000.
ಹಾಂ, ಬೇಕಾದ್ರೆ ಪ್ರೂಫ್ ಅದ ಫೋನ್.
ಭೀಮನಬೀಡು ಗ್ರಾಮ ಪಂಚಾಯಿತಿ ಮುಂದೆ ಈ ಚಳವಳಿ ಹಮ್ಮಿಕೊಂಡಿದ್ದೀವಿ. ಏನಪ್ಪಾ ಅಂದ್ರೆ ಇಲ್ಲಿ ನಡೆದಿರುವಂತಹ ಅವ್ಯವಹಾರಗಳ ಕುರಿತು ಮತ್ತು ನಮ್ಮ ಮಕ್ಕಳು ಅವರೇ ಹೇಳ್ತಾರೆ, ಸರ್ಕಾರಿ ಶಾಲೆಗೆ ಸೇರಿಸಿ, ಸರ್ಕಾರಿ ಶಾಲೆಗೆ ಸೇರಿಸಿ ಅಂತ ಒತ್ತಿ ಒತ್ತಿ ಎಷ್ಟೋ ಒಂದು ಪ್ರಚಾರ ಮಾಡ್ತಾರೆ. ಅಲ್ಲಿ ನೋಡಿದ್ರೆ ಎಲ್ಲಾ ಕೊಠಡಿಗಳ ನೋಡ್ಬೋದು, ಮೇಲ್ಗಡೆ ನೀರು ಸುರಿದು ಮಕ್ಕಳು ಕುತ್ಕೊಳಕ್ಕಾಗ್ತಾ ಇಲ್ಲ ಅಲ್ಲಿ ಪಾಪ. ಪೋಷಕರು ತುಳ್ಸಕ್ ಭಯ ಪಟ್ಟು 8 ಮಕ್ಕಳು ಶಾಲೆಗೆ ಹೋಯ್ತಾ ಇಲ್ಲ. ಎದ್ಕೊಂಡು ಎಲ್ಲ ಅವ್ರು ಗುಂಡ್ಲುಪೇಟೆ ಖಾಸಗಿ ಶಾಲೆಗೆ ಸೇರಿಸ್ತಾ ಇದಾರೆ ಪಾಪ. ಆ ರೀತಿಯ ಒಂದು ವಾತಾವರಣ ಸೃಷ್ಟಿಯಾಗಿದೆ.
ಮಕ್ಕಳನ್ನ ಕಳ್ಸಕ್ಕಾಗ್ತಾ ಇಲ್ಲ. ಸಾಕಷ್ಟು ನಾವು ಮಾಧ್ಯಮಗಳಲ್ಲಿ, ಪತ್ರಿಕಾಗಳಲ್ಲಿ ಮತ್ತು ಗ್ರಾಮ ಪಂಚಾಯತಿ ಕೂಡ ಅರ್ಜಿ ಕೊಟ್ಟಿದ್ವಿ. ಅದು ಅರ್ಜಿ ತರಕ್ ಹೋಗಿದ್ದಾರೆ ಅವ್ರೀಗ. ಒಟ್ಟು 15 ಅರ್ಜಿ ಕೊಟ್ಟಿದ್ದೀವಿ. ಸೊ ಹಾಗಾಗಿ ಈಗ ಮಕ್ಕಳನ್ನ ಕಳ್ಸಕ್ಕೆ ಒಂದು ಭಯ ಪಡುವಂತ ಪರಿಸ್ಥಿತಿ. ಹಾಗಾಗಿ ಅದೊಂದು ಕೊಠಡಿ ದುರಸ್ತಿ ಕಾರ್ಯ ಅತಿ ಶೀಘ್ರದಲ್ಲಿ ಆಗ್ಬೇಕು. ಮತ್ತು ಮಕ್ಕಳಿಗೆ ಆಟಕ್ಕೆ ಸಾಮಾನುಗಳಿಲ್ಲ, ಮತ್ತೆ ಚೇರ್ಗಳಿಲ್ಲ, ಬೆಂಚ್ಗಳಿಲ್ಲ. ಇದ್ರ ಬಗ್ಗೆನೂ ಕೂಡ ಸಾಕಷ್ಟು.
ನಾವು ಬಲವಂತ ಮಾಡಿ ಫೋನ್ ಮಾಡಿ ಕರೆಸ್ಮೇಲೆ ಬಂದು ಕೊಟ್ಟಲ್ಲ, ಅದು ವರ್ಗ ಏನ್ ಮಾಡ್ತೀವಿ? 3 ತಿಂಗಳ
ಏ ಕೂತ್ಕೊಳ್ಳಿ ಮಾರ್ರೆ, ಕೆಳಗೆ ಯಾಕೆ ನಿಂತಿದ್ದೀರಿ?
ತೊಂದ್ರೆ ಹಾಕಿ ಕೇಸು ಅರೆಸ್ಟ್ ಮಾಡಿ ಬರ್ಕೊಳ್ಳಿ, ಕೇಸ್ ಹಾಕಿ ಹಾಕಿ ತುಂಬಿ ಜೈಲ್ಗೆ ಹೋಗ್ತೀವಿ ತುಂಬಿ. ಅವ್ರ ಏನಕ್ಕೆ ನಾವು ರೋಡ್ ಕೇಳಕ್ಕೆ, ನೀರ್ ಕೇಳಕ್ಕೆ, ರಸ್ತೆ ಕೇಳಕ್ಕೆ ಕೇಸ್ ಹಾಕಿದ್ರೆ ಆಗಲಿ. ನಾವು ಎಲ್ಲಿದ್ದೋ, ನಾವು ಎಲ್ಲಿ ಕೂತಿದ್ವು? ನಾವು ಅಲ್ಲಿ ಆಯ್ತು ಕರೀತಿ, ಎಲ್ಲಿ ಅವ್ರು ಬರಲಿಲ್ಲ. ನಾವು ಪ್ರಶ್ನೆ ಬರಲ್ಲ, ಪ್ರಶ್ನೆ ನಾವು ಬರಲ್ಲ. ಎಷ್ಟೊತ್ತಾಯ್ತು ಅವ್ರು ಬಂದು? ನೀವು ಫೋನ್ ಮಾಡಿ. ನಾವು ಯಾರೋ ಇಒ ಯಾರು ನಿಮ್ಮ ಫೋನ್ ಮಾಡಿದ್ರು ಯಾರು? ಅಲ್ಲ, ಕರೀಲಿ ಸರ್. ಎಲ್ಲಿದ್ದಾರೆ ಕೇಳಿ, ಎಲ್ಲಿದ್ದಾರೆ ಕೇಳಿ, ಫೋನ್ ಮಾಡಿ, ಎಲ್ಲಿದ್ದಾರೆ ಕೇಳಿ ಸರ್. ಫೋನ್ ಮಾಡಿ ಸರ್. ಏ ಬೈಕ್ ಎಲ್ಲ ತಡಿಬೇಡಿ ಬನ್ರಿ, ಬೈಕ್ ಎಲ್ಲ ತಡಿಬೇಡಿ ಬನ್ರಿ, ಬೈಕ್ ಎಲ್ಲ ತಡಿಬೇಡಿ, ಬೈಕ್ ಎಲ್ಲ ತಡಿಬೇಡಿ, ಬೈಕ್ ಎಲ್ಲ ತಡಿಬೇಡಿ ಬನ್ನಿ, ಬೈಕ್ ಎಲ್ಲ ಬೈಕ್ ತಡಿಬೇಡಿ ಬನ್ನಿ. ಯಾರು ಫೋನ್ ಮಾಡಿ ಸರ್, ಫೋನ್ ಮಾಡಿ, ಫೋನ್ ಮಾಡಿ. ಕರೀಸಿ, ಎಲ್ಲಿದ್ದಾರೆ ಕೇಳಿ, ನಾವು ಹೋಗ್ತೀವಿ. ಎಲ್ಲಿದ್ದಾರೆ ಮಾಡಿ ಬಾ.
ಲೋಕೇಶನ.
ಮನೆ ಕೊಟ್ಟಿಲ್ಲ ಅಂತ ಕೇಳ್ತಾ ಇದೀರಿ. ನಾವು ಕೇಳ್ಬೇಕಾರೆ ಧರಣಿ ಸತ್ಯಾಗ್ರಹ ಕೆಳಗಡೆ ಕೂತ್ಕೊಂಡು ಕೇಳ್ಬೇಕು, ಅವರು ನಿಂತ್ಕೊಂಡು ಉತ್ತರ ಕೊಡ್ಬೇಕು. ನಾವ್ಯಾಕೆ ನಿಂತ್ಕೋಬೇಕು? ಆ ಸಂಬಳ ಕೊಟ್ಟಿ ಅವ್ರು ನಿಂತ್ಕೋತಾರೆ, ನಾವು ದಣಿಗಳು, ನಾವು ಕೂತ್ಕೋಬೇಕು. ಮಾತಾಡಾಗ ನಿಮ್ಗೆ ಮೈಕ್ ಕೊಡ್ತೀವಿ, ಯಾರು ಮಾತಾಡೋರು ಎದ್ದು ನಿಂತ್ಕೊಂಡು ಮೈಕ್ ಇಸ್ಕೊಂಡ್ ಮಾತಾಡಿ, ಉಳ್ಳವರು ಕೂತ್ಕೊಂಡು ಕೇಳಿ. ಅದು ಅಸಭ್ಯವಾಗಿರುತ್ತೆ, ಚೆನ್ನಾಗಿಲ್ಲ ನಿಂತ್ಕೊಂಡ್ರೆ. ಅವ್ರು ಮಾತ್ರ ನಿಮಗೆ ಪೊಲೀಸರು ನಿಂತಾರೆ, ಅವ್ರು ಕೂತ್ಕೊಳ್ಳಂಗಿಲ್ಲ. ನೀವು 100,000 ರೂಪಾಯಿ ಕೊಟ್ಟರು ಅವ್ರು ಕೂತ್ಕೊಳ್ಳಲ್ಲ. ನಾವು ನಿಂತ್ಕೊಳ್ಳೋ ಕೆಲಸ ನಮ್ದಲ್ಲ. ನಿಮ್ಗೆ ಅರ್ಥ ಆಯ್ತಾ? ಹಂಗೂ ಇನ್ನು ನಿಂತಿದಾರಪ್ಪ ನೀವು. ಇಷ್ಟೋ ನೀವು ನಿಂತ್ಕೊಂಡ್ರೆ ನಾವು ಮನುಷ್ಯ ಏನ ಆಟನೇ ಮಾಡ್ತೀವಿ ಅಂದ್ರೆ ಹೆಂಗೆ ನೀವು? ಹಾಗಾದ್ರೆ ಆಟ ಬೇಕಾದ್ರೆ ನಿಮ್ಮ ಊರ್ ಬಂದು ಆಟ ಮಾಡಕ್ಕೆ ಒಂದಷ್ಟು ಮನುಷ್ಯತ್ವ ಬೇಡವಾ? ನಿಮ್ ಕೂತ್ಕೊಳಕ್ ಆಗಲ್ವಾ? ಆ ಲೈಟ್ ಕಂಬದ ಮೇಲೆ ಕೂತ್ಕೊಳ್ಳಿ. ಕಾಲೇಜಿನ ನೀವು ನಮ್ಮ ನೋವು ಬಂದ್ರೆ ಅಲ್ಲೇ ನಿಮ್ಗೆ ಯಾವ ಇನ್ನು ನಿಮ್ಗೆ ಏನ್ ಹೇಳೋದು ಇನ್ನೊಂದ್ಸತಿ ಹೇಳ್ಬೇಕಾ? ಅದು ಒಂದ್ ಶಿಸ್ತು. ಖರೀದಿ PDO. ಹಾಗಾಗಿ ನೀವು ಅಷ್ಟು ಚಳುವಳಿಗಳು ಮಾಡೋದು ಕೂತ್ಕೊಂಡು ಅವ್ರು ಏನೇನ್ ಹೇಳ್ತಾರೆ ಅಂತ ಕೇಳ್ಬೇಕು ನೀವು. ಅವ್ರು ಏನೇನ್ ಹೇಳೋದು ನಿಮ್ಗೆ ಗೊತ್ತಾಗ್ತಾ ಒಬ್ರು ಒಂದೊಂದೇ ಗಲಾಟೆ ಮಾಡ್ತಾ ಇದ್ದಾರೆ. ನಿಮ್ ಮೂಲ ಬಂದು ಅವ್ರು ಕೇಳಾಗ ನೀವು ತಾಳ್ಮೆಗೆ ಕೇಳ್ಕೊ. ಈಗ ಬೋರ್ಡು ಒಂದ್ ಬಾಂಡ್ಗಳಿಗೆ ಇಷ್ಟು ಕೊಡ್ತಾರ, ಮಕ್ಕಳಿಗೆ ಇಷ್ಟು ಕೊಡ್ತಾರ, ಎಷ್ಟ್ ಜನ ಕೇಳ್ಕೊಂಡ್ರಪ್ಪ ನೀವು? ಯಾರು ಕ್ವಶನ್ ಮಾಡಲ್ಲ. ಯಾವ ನಿಂತ್ಕೊಂಡು ಹೇಳಾಗ ನೀವು ಕೇಳ್ಕೋಬೇಕು ನೋಡಿ. ಈಗ PDO ಬಂದಿಲ್ಲ, EO ಬರ್ಬೇಕು, ಈಗ ಕರೆಸ್ತಾರ ಅವ್ರನ್ನೆಲ್ಲವ. ನೀವು ಯಾರ್ಯಾರು ಲಂಚ ಕೊಟ್ಟಿದ್ರೆ ಹೇಳಿ, ವಾಪಸ್ ಅಲ್ಲೇ ಕೊಡ್ತಾರೆ ಕೂತ್ಕೊಂಡು ಲಂಚ ದುಡ್ಡು ವಾಪಸ್ಸು. ತೋರ್ಸ್ದೆ ಬನ್ನಿ ರಾಜು, ತೋರ್ಸ್ದೆ ತೋರ್ಸ್ದೆ ಅವ್ರಿಗೆ. ಬರ್ದಿತ್ತಾ? ಬರ್ದಿತ್ತಾ? ನಿಮ್ಮೂರು ನಿಮ್ಗೆ ಗೊತ್ತಿಲ್ಲ, ಬರ್ದಿಲ್ಲ ಅಂತೀರಿ ನೀವು. ಅದೇ ನೋಡ್ಕೋಬೇಕು ನೀವು. ಈಗ ಬಂದ್ರು ಸರ್, ಎಲ್ಲಿ ಸರ್ ಈಗ PDO sir, PDO sir. ಆಮೇಲೆ ನೀವೆಲ್ಲ ಬೇಡಿಕೆ ಗಿಡಿಕೆ ಅನ್ಬೇಡ, ಒತ್ತಾಯ ಅದು ಬೇಡದು ದೇವ್ರನ್ನ ಅಲ್ವಾ ಸರ್? ನೀವು ಬೇಡಿಕೆ ಅನ್ಬೇಡಿ, ಬೇಡದು ದೇವ್ರನ್ನ ಇಟ್ಕೊಂಡು ಆಯ್ತು ಮೇಡಮ್, ಏನು ಮಾಡಿದ್ರೆ
ರೀತಿ ನಾವು ಅದೇ ರೀತಿ ಬೇಡಿಕೊಳ್ಳುತ್ತೇವೆ, ಕೋರಿಕೊಳ್ಳುತ್ತೇವೆ, ಅದೇ ರೀತಿ ನಾವು ಕೇಳ್ತಾ ಇರೋದು.
ಒತ್ತಾಯಿಸುತ್ತೇವೆ ಅಂತ ಹೇಳ್ಬೇಕು ನೀವು. ಒತ್ತಾಯಿಸ್ತೇವೆ. ಆಯ್ತು. ಈಗ ಎಲ್ಲಿ ಸರ್ ಹೇಳಿ?
ಇಲ್ಲ ಇಲ್ಲ, ಬೆಂಗಳೂರ್ಲ ಅವ್ರ.
ಈಗ ನೀವು ಕಾರ್ಯಕರ್ತರು ಅಷ್ಟೇ, ಮಾತಾಡಾಗ ಯಾರು ನೀನು ತಾನು ಅಂತ ಅನ್ಬೇಡಿ, ಅರ್ಥ ಆಯ್ತಾ? ಯಾರೇ ಆಗಿರ್ಲಿ ಅವರು, ಪಿ1 ಇಂದ ಹಿಡಿದು ಜವಾನ್ ಅಲ್ಲಿವರೆಗೂ ದಿವಾನ್ವರೆಗೂ ನೀವು ಯಾರೇ ಆದ್ರೂ ರೈತರು ನಾವು ಮಾತಾಡ್ಬೇಕಾದ್ರು ಅಷ್ಟೇ ನೀವು ಅಂತ ಮಾತಾಡಿ, ಗಲಾಟೆ ಮಾಡ್ಕೋಬಾರ್ದು. ಗಲಾಟೆ ಬೇರೆ ರೀತಿ, ನೀವು ಒಂದೇ ಗಲಾಟೆ ಮಾಡಿ ಸರಿನಾ? ವಿಶ್ವಾಸ ತಗೊಳ್ಳಿ, ನೀವು ಒಂದೆರಡು ಕೊಡಿ, ಮಾಡದಿದ್ರೆ ಸ್ಟ್ರೈಕ್ಗಳು ಮಾಡಾಗ ಬೇಜವಾಬ್ದಾರಿ ಮಾತುಗಳನ್ನ ನಾವು ಆಡಬಾರ್ದು. ನಾ ಅಲ್ಲೇ ಹೇಳಿದ್ವಿ ಬಿಡಿ, ಇಷ್ಟು ಜನ ಇದೀವಿ ನಾವು, ಏನ್ ಬೇಕಾದ್ರೂ ಮಾಡ್ಬೋದು, ನಾವು ಮಾಡಲ್ಲ, ಆಗ ನಾವು ಗೌರವ ಕೊಡ್ತೀವಿ ಅಂತ ಹೇಳಿದ್ವಿ. ಹಾಗಾಗಿ ರಾಜು, ನೀವು ಸಹ ಮಾಹಿತಿ ಹಕ್ಕು ಏನಿದೆ ಅದಕ್ಕೆ ಕೊಡ್ಬಿಡಿ. ಏನು 30 ದಿನದೊಳಗೆ ಕೊಡಕ್ಕೆ ಅದ ಮೇಲ್ಮನವಿ ಹಾಕಿ EO ಹೋಗಿ CO ಹೋಗಿ ಯಾಕಪ್ಪ ಅಷ್ಟು ಕಷ್ಟ ಪಡ್ಬೇಕು? ಕರೆಕ್ಟ್ ಆಗಿದ್ರೆ ಕೊಡ್ಬಿಡಿ ಇಲ್ಲಿಯೇ.
ಅಲ್ಲಿ ಕರೆದ್ರು ಬರ್ರಿಲ್ಲ ಸರ್ ಅವರು.
ಆಗ ನಮ್ಗೆ ಕೋಪ ಬರಲ್ಲ ನೋಡಿ, ನೀವು ಕೊಡದೆ ಹೋದಾಗ ನಮ್ಗೆ ನಿಜವಾಗ್ಲೂ ನೀವು ಕಳ್ಳರು.
ನಾವು ಹೋಗಿ ಹೇಳಿದೀವಿ, ಹೇಳಿದ್ಮೇಲೆ ಅದು ನಾವು ಇನ್ನೊಂದು ಅಂತ ಹೇಳಿದ್ರು ನಾವು ಹೋದ್ರೆ ಈಗ ಹೇಳುವ
ಏ ಮಹೇಶು,
ಆಯ್ತು
ಅಣ್ಣನ ಜೊತೆ ಮಾತಾಡೇನಿ.
ಸರಿ. ಹಾ, ಅದೇ ಬಿಲ್ ಕೊಟ್ಟಿಲ್ಲ, ಅದೇ ಕೊಟ್ಟಿಲ್ಲ.
ಇವರು ಇವತ್ತಿನ ಬಿಲ್ ಹಾಕೋದು, ಇಷ್ಟು ತಿಂಗಳು ಈಸ್ಕೊಂಡ್ರೆ ಹಾಕ್ತಾರೆ ಮಾಡೋದು. ಅಲ್ಲ, ಡೇಟ್ ಎಲ್ಲ ಸರ್, ದುಡ್ಡು ಇವತ್ತು ಕೊಟ್ಟಿದ್ರೆ ಯಾವತ್ತು ಕೊಟ್ರು? ದುಡ್ಡು ಯಾವತ್ತು ಕೊಟ್ಟಿದ್ರು ಅಂತ?
ಅಲ್ಲ, ಅದೇ ಅವ ದುಡ್ಡು ಕೊಡ್ತೀನಿ ಕೊಟ್ಟಿಲ್ಲ ಅಂತ.
ಏ ಹಿರಿಯ ಮರ್ಯ ಹೋಗ್ರ.
7,000 ಬಿಲ್, ಅದೇ 10,000 ಬಿಲ್ ಹಾಕಿ 7,000 ಬಿಲ್ ಬಂದ್ರ ಅವರು. ಈಗ ನೀವು ಒಟ್ಟಿಗೆ 10,000 ಬಿಲ್ ಹಾಕ್ಬೇಕಲ್ಲ, ಅದೇ 7,000 ಬಿಲ್ ಹಾಕಿದ್ರಿ, ಅದೇ ಕೊಟ್ಟಿಲ್ಲ, ನಿಮ್ಗೆ 7,000 ಸಪ್ರೇಟ್ ಹಾಕಿದ್ರಿ, ಇನ್ನ 8,000 ಬಿಲ್ ಇಲ್ಲಿ. ಅಲ್ಲ, ಒಟ್ಟಿಗೆ 10,000 ಹಾಕ್ಬೇಕೈತಿ ಬಿಲ್ಲಿ. ಹಂಗೇನ ಸರ್, ಎಲ್ಲ ಸೇರಿ ಒಂದೇ ಬಿಲ್ ಹಾಕಿ. ಅದಕ್ಕೆ ನಮ್ ಬಗ್ಗೆ ಚರ್ಚೆ ಮಾಡಬಹುದು ಅಂತ ನೀವು ಯಾರು ಯೋಚನೆ ಮಾಡಲ್ಲ. ಈಗ ನಾ ಹೇಳ್ತೀನಿ ಕೇಳಿ, ನಿಮ್ಗೆ ಮುಂದೆ ಇನ್ನೇನ್ ಡಿಸೆಂಬರ್ ಅಲ್ಲಿ ಬರ್ತದೆ. ಡಿಸೆಂಬರ್ ಅಲ್ಲಿ ಬರಾಗ ಯಾರ ಹತ್ರನೂ 1 ರೂಪಾಯಿ ಬೇಡ, ನೀವೇ ಒಳ್ಳೆಯವ್ರನ್ನ ನಿಲ್ಸ್ಕೊಳ್ಳಿ. ವಿಧಾನಸೌಧಕ್ಕಿಲ್ಲ ನಿಮ್ಮೂರ್ಲಿಯೇ ಒಳ್ಳೆಯವ್ರನ್ನ ನಿಲ್ಸ್ಕೊಂಡು ಸೆಲೆಕ್ಟ್ ಮಾಡಿ ಗೆಲ್ಸ್ಕೊಳ್ಳಿ. ನೀವು ಗೆಲ್ಸ್ಕೊಂಡ್ರೆ ನಿಮ್ಮ ಗ್ರಾಮ ಪಂಚಾಯತ್ ಏನ್ ಪಾಸ್ ಆದ್ರೂ ಸುಪ್ರೀಂ ಕೋರ್ಟ್ ಅಲ್ಲಿ ಏನು ಮಾಡಕ್ಕಾಗಲ್ಲ. ಇಲ್ಲಿಯೇ ಒಂದು ವಿಧಾನಸೌಧ, ನೆಕ್ಸ್ಟ್ KDB meeting ಅಲ್ಲೇ ಆಯ್ತದೆ. ನೀವು ಯಾವ ಮಾರ್ದು ಕೈ ಒಟ್ಟಿದ್ರೆ ಬೀದಲ್ ಕೂತ್ಕೋಬೇಕಾಯ್ತದೆ ನಾವೀಗ.
ಅರ್ಥ ಆಯ್ತಾ? ಬೀದಲ್ಲಿ ಕೂತ್ಕೊಂಡು ರಸ್ತೆಗೆ ಹೋಯ್ತೀವಿ, ಅಲ್ಲಿ ಹೋಯ್ತೀವಿ, ಅವನ್ ಕರಸಿ ಇವನ್ ಕರಸಿ ಅಂತ ಕೇಳ್ಬೇಕಾಯ್ತು. ಜೊಟ್ಟು ನಮ್ ಕೈಲಿರ್ಬೇಕು. ಈಗ ಜೊಟ್ಟು ಅವ್ರ ಕೈಲಿ ಕೊಟ್ಬಿಟ್ಟಿವಿ ನಾವು. ನೀವು 500 ರೂಪಾಯಿ ಏನು ಸಂಪಾದನೆ ಮಾಡಲ್ವಾ, ಖರ್ಚು ಮಾಡಲ್ವಾ, ನಿಮ್ ಮಕ್ಳಿಗೆ ಖರ್ಚು ಮಾಡಲ್ವಾ? ಅವತ್ತು ಅವ 500 ರೂಪಾಯಿನೇ ಕೊಡ್ಬೇಕು ನಮ್ಗ. ತಕ್ಕ ನೀನೇ 500 ರೂಪಾಯಿ ತಕ್ಕ ಓಟ ನಾನೇ ಹಾಕ್ತೀನಿ ಅಂತ ಹಾಕ್ಬಿಟ್ರೆ ಹೆಂಗಿದ್ದು ಮತ್ತೆ? ನಾವೇ 100 ರೂಪಾಯಿ ಕೊಟ್ಬಿಡಪ್ಪ ಅಂದ್ರೆ ತಕ್ಕ ಖರ್ಚು ಮಾಡು ನೀನು ಅಂತ ಆಗಲ್ವಾ? ಮಾಡ್ಬಿಟ್ಟು ನೀವು ಮಾಡದೆ ಕೈ ಒಟ್ಟಿದ್ರೆ ಈ ನೆಲದ ಮೇಲೆ ಕುತ್ಕೊಂಡು ಹೋರಾಟ ಮಾಡೋ ಪರಿಸ್ಥಿತಿ ಬರ್ತದೆ. ನೆಕ್ಸ್ಟ್ ಯೋಚನೆ ಮಾಡಿ, ಡಿಸೆಂಬರ್ ಇನ್ 2-3 ತಿಂಗಳದ ನಮ್ಮ ಹಣೆ ಬರಗಳು ಅಲ್ಲಿ ಚೇಂಜ್ ಆಗೋದು. ಅಲ್ಲಿ ನಮಗ್ ಬೇಕಾಗಿರೋ ವ್ಯಕ್ತಿನ ಆಚರಿಸ್ಕೊಂಡ್ರ ಅದ್ಯಾಕ್ ಮಾಡಕ್ಕಾಗಲ್ಲ? ಮಾಡಿ ಆಯ್ತು ಸುಮ್ಮನೆ ಗೌಡ್ರ, ಆಯ್ತು ನೀವು ಮಾಡಬೇಡಿ, ಹುಡುಗರು ಮಾಡ್ತಾರೆ, ಹುಡುಗರು ಮಾಡ್ತಾರೆ ಸುಮ್ಮನೆ. ಹುಡುಗರುಗಳು ನೀವು ತಾಯಂದ್ರು, ನೀವು ಬದಲಾವಣೆ ತರಬೇಕು. ನೀವೇ ನಿಂತ್ಕೊಳ್ಳಿ ಎಲೆಕ್ಷನ್ಗೆ.
ನೀವು ಕಣ್ಣಾರೆ ಬಂದು ನೋಡ್ಬೋದು, ಯಾವುದೇ ರೀತಿಯ ಹೂಳೆತ್ತಿಲ್ಲ. ಸಾಕ್ಷಿ ನಮ್ಮ ಇಲ್ಲಿ ಸಾರ್ವಜನಿಕರು ಇದ್ದಾರೆ, ಅವ್ರು ಹೇಳ್ತಾ ಇದ್ದಾರೆ 7 ವರ್ಷದಿಂದ ನಮ್ಮ ಮನೆ ಮುಂದ್ಕೊಳ್ಳೋರು ಬಂದಿಲ್ಲ. ಇವರು ಹತ್ತಿರದಲ್ಲಿರುವಂತ ಚರಂಡಿಗಳನ್ನ ಹೂಳೆಸ್ಕೊಂಡು ಬಿಲ್ ಮಾಡ್ಕೊತಾ ಇದ್ದಾರೆ. ಇದ್ರ ಬಗ್ಗೆ ನೀವು ಕೂಲಂಕುಷವಾಗಿ ತನಿಖೆ ಮಾಡಿ ಸೂಕ್ತ ಕಾನೂನು ಕ್ರಮ ತಗೊಳ್ಬೇಕು. ಕಣ್ಣಾರೆ ನೀವು ಬಂದು ಇವಾಗ ನೋಡ್ಬೋದು, ವಾರ್ಡಲ್ಲಿ ಎಲ್ಲ ಹಾಗೆ ಹೂಳುಗಳು ತುಂಬಿಕೊಂಡಿದೆ. ದಯವಿಟ್ಟು ಅದನ್ನ ಅತಿ ಶೀಘ್ರದಲ್ಲಿ ಹೂಳೆತ್ತಿ ಸ್ವಚ್ಛತೆಯನ್ನ ಕಾಪಾಡಬೇಕು.
ಒಂಚೂರು ಏ ಚಂದ್ರ, ಇದಕ್ಕೆ ಬಾ, ಇಲ್ಲ ಕೂತ್ಕ.
ಚರ್ಚೆ ಆಗಿತ್ತು ಅಂತನೂ ಕೂಡ ಹೇಳಿದ್ರು ಸಾಹೇಬ್ರೇನೆ. ಇವ್ರ ಹತ್ರ ಏನು ನೀವು ಏನು ಹೇಳಿದಿರಾ? ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎರಡನೇ ಅಂಗನವಾಡಿ ಕಟ್ಟಡ ದುರಸ್ತಿಗೊಳಿಸೋದು, ಅಂಗನವಾಡಿ ಕೇಂದ್ರಕ್ಕೆ ಚೇರ್ ಮತ್ತು ಬೆಂಚು ಆಟಿಕೆ ಸಾಮಗ್ರಿಗಳನ್ನು ಕೊಡಿಸ್ಕೊಡೋದು, 3 ವಾರ್ಡ್ಗಳಲ್ಲಿ ತಕ್ಷಣ ಚರಂಡಿ ಹೂಳೆತ್ತಿಸುವಂತ ಕಾಮಗಾರಿ ಮತ್ತು 41 ಫಲಾನುಭವಿಗಳ ಶೌಚಾಲಯ ಬಿಲ್ ಪಾವತಿ ಆಗಬೇಕು ಅಂತ ಅನ್ನೋದೊಂದಿದೆ. ಹೈಮಾಸ್ಟ್ ಲೈಟ್, 2 ಟವರ್ ಲೈಟ್ ಹಾಕ್ಸ್ಕೊಡಿ ಅಂತ ತಮ್ಮ ಮನವಿ ಇದೆ.
ಒಂದು ಫೋಟೋ
ಮಹಾದೇವ ಶೆಟ್ಟಿ ಮನೆಯಿಂದ ಮುಚ್ಚೆಟ್ಟಿ ಮನೆಯವರೆಗೆ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಆಗ್ಬೇಕು ಅಂತ ಇದೆ.
ಒಂದು ಫೋಟೋ ಹೊಡ್ರಿ ಅದ.
ಗೋಪಾಲ್ ಶೆಟ್ಟಿ ಮನೆಯಿಂದ ಹರ್ಶೆಟ್ಟಿ ಮನೆಯವರೆಗೆ ರಸ್ತೆ ಮತ್ತು ಚರಂಡಿ. ವಸತಿ ಯೋಜನೆಯಲ್ಲಿ ಆಗಿರೋ ಫಲಾನುಭವಿಗಳ GPS ಆಗಿದ್ದು ಅವರ ಹಣ ಬಿಡುಗಡೆ ಆಗಬೇಕು. ಗೋಪಾಲ್ ಶೆಟ್ಟಿ ಮನೆಯಿಂದ ಹನುಮಂತ ಶೆಟ್ಟಿ ಮನೆಯವರೆಗೆ ರೋಡ್ಗೆ ಮಣ್ಣು ಹಾಕಿಸಿಕೊಡಬೇಕು.
ಇವ್ರಿಗೆ ಹಾಕ್ಬಿಡು ವಾಟ್ಸಪ್ಲಿ ಬಸವರಾಜ್.
ಒಂದು ಸೇತುವೆ ಸರ್ವೆ ನಂಬರ್ 171, 72ರಲ್ಲಿ ಸೇತುವೆ ಆಗ್ಬೇಕು ಅಂತ ಅಂದ್ಬಿಟ್ಟು ಒಂದು ಮನವಿಯನ್ನ ಕೊಟ್ಟಿದ್ದಾರೆ. ಮತ್ತೆ ಸ್ವಚ್ಛತೆಯಿಂದ ಇಲ್ಲ ಅಂತಂದ್ಬಿಟ್ಟು ಶ್ರೀಯುತ ಇವರನ್ನೇ ಹೊನ್ನೂರು ಪ್ರಕಾಶ ಅಧ್ಯಕ್ಷರೇ ಅವರೇ ಇದನ್ನ ಪಾಯಿಂಟ್ ಹೇಳಿದ್ದಾರೆ. ಪಂಚತಂತ್ರದಲ್ಲಿ ಏನು ಒಂದು ಫಲಾನುಭವಿಗೆ 10,000 ರೂಪಾಯಿನಲ್ಲಿ ಪುನಃ 2,000 ರೂಪಾಯಿ ಬಿಲ್ ಮಾತ್ರ ಕೊಟ್ಟಿರೋದು, ಉಳಿದಿರೋದು ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಅದೊಂದು ಹೇಳಿದ್ದಾರೆ. ಶೌಚಾಲಯದ್ದು ಈಗಾಗಲೇ ಹೇಳಿದೆ 41 ಫಲಾನುಭವಿಗೆ ದುಡ್ಡು ರಿಲೀಸ್ ಆಗಿಲ್ಲ ಅಂತ. ಕ್ಯಾಟಲ್ ಶೆಡ್ ಕೂಡ ಕೊಟ್ಟಿಗೆ ಇದನ್ನ ಮಾಡಿರೋದನ್ನ ನರೇಗಾದಿಂದ ಅದನ್ನು ಕೂಡ ಬಿಲ್ ಆಗಿಲ್ಲ. ಮತ್ತೆ ವಿಕಲಚೇತನರ ಇವ್ರಿಗೆ ಏನು ಅಕೌಂಟ್ಗೆ ತಮ್ದು ಏನು ಬರುತ್ತೆ ಅದನ್ನ ಮಾಡ್ಕೊಡ್ಬೇಕು ಅಂತ ಅಂದ್ಬಿಟ್ಟು ತಮ್ಮೆಲ್ಲರ ಹಕ್ಕೊತ್ತಾಯಗಳನ್ನ ನಾನು ಈಗ ಸ್ವೀಕಾರ ಮಾಡಿದ್ದೀನಿ. ಹಾಗೆ ಒಂದು ಇಲ್ಲಿ ಬಂದಿರೋಂಥ ಇನ್ನೊಬ್ರು ರಾಘವಪುರ ಹಸುಲಿ ಗ್ರಾಮದಲ್ಲೂ ಕೂಡ ಒಂದು ಕೊಡುಗೆ ಆಗಿದೆ ಅದನ್ನ ಹೇಳ್ತೀನಿ ಅಂತ ಹೇಳ್ತಾ, ತಾವೆಲ್ಲರೂ ದಯವಿಟ್ಟು ನನ್ನ ಕೋರಿಕೆಯಾಗಿ ಇದನ್ನ ತಾವು ಈ ಪ್ರತಿಭಟನೆ ಇಲ್ಲಿಗೆ ಕೈ ಬಿಡಬೇಕು ಅಂತ ಅಂದ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ವಾಪಸ್ ದುಡ್ಡು ಹೋಗದ, ಒಂದು ಟಾಯ್ಲೆಟ್ಗೂ ಬಿಲ್ ಆಗಿಲ್ಲ. ಇವ್ರು ಏನ್ ಮಾಡ್ತಾರೆ? ವಾಪಸ್ ದುಡ್ಡು ಹೋಗಕ ಟಾಯ್ಲೆಟ್ ಮಾಡ್ಬಿಟ್ಟು ವಾಪಸ್ ದುಡ್ಡು ಹೋಗಿದೆಯಲ್ಲ. ಒಂದು ಸ್ಕೂಲ್ ಮನೆಗ 20,000 ಖರ್ಚು ಮಾಡಿ ನಮ್ಮ ರೈತ ಸಂಘದಿಂದ ಮಣ್ಣು ಉಡ್ಸಿದ್ದಾರೆ. ಇವ್ರು ಬಿಲ್ ಮಾಡ್ಕೊಂಡಿದ್ದಾರೆ. ಅದ್ ತಗೊಂಬನ್ನಿ ಅಂದ್ರೆ ನಾವು ಜೋಬ್ಗೆ ಹಾಕೊಂಡಿದವ, ಸ್ವಂತ ದುಡ್ಡು ಹಾಕಿ ನಾವು ಮಾಡೋದು. ಆ ಬಿಲ್ ಕೊನಗಿ ಜೋಬ್ಗೆ ಹಾಕೊಂಡ್ ತಿರ್ಗಾಡಿ ನಿಮ್ಗೆ ಕೊಡಕ ಕೇಳ್ಬೇಕಲ್ಲಿ ಅಂತ ಹೇಳ್ತಾರೆ ಸರ್. ಹಾಗಂದ್ರೆ ಅಂತಾರೆ, ನಮ್ ಹಂಗಂದ್ರು ಹಿಂಗಂದ್ರು ಅಂತಾರಲ್ಲ, ಜೋಬ್ ಹಾಕೊಂಡ್ ತಿರ್ಗಾಡಿ.
ನೋಡಿ, ಗುಂಡ್ಲುಪೇಟೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತಿಗೂ ಒಂದೊಂದು ರೇಟ್ ಫಿಕ್ಸ್ ಮಾಡವ್ರೆ, SR rate. ನಮ್ಮ ಭೀಮನಬೀಡು ಗ್ರಾಮ ಪಂಚಾಯತಿಯಲ್ಲಿ ಒಂದು ಚದರ ಮೀಟರ್ಗೆ 10 ಪೈಸೆವರೆಗೆ ಹಾಕ್ಬೋದು. 5 ಪೈಸೆಯಿಂದ 0.05 ಪೈಸೆಯಿಂದ 10, 0.10ವರೆಗೆ ಹಾಕ್ಬೋದು. ನಮ್ಮ ಗ್ರಾಮ ಪಂಚಾಯತಿ ಸಾಮಾನ್ಯ ಸಭೆಯಲ್ಲಿ ನಾವು ತೀರ್ಮಾನ ಮಾಡಿ 0.07 ಪೈಸೆ ಒಂದು ಚದರ ಮೀಟರ್ಗೆ ಅಂತ ಮಾಡ್ಕೊಂಡಿದ್ದೀವಿ. ಅದ್ರದಂತೆ ನಾವು ಇಲ್ಲಿವರೆಗೆ ಅದು ಎಷ್ಟು ಬರುತ್ತೆ ಬಾಯಲ್ಲಿ ಹೇಳಕ್ ಆಗೋದಿಲ್ಲ. ಯಾಕಂದ್ರೆ ಆಸ್ತಿ ಕೆಲವೊಂದು ದೊಡ್ಡದಿರುತ್ತೆ, ಚಿಕ್ಕದಾಗಿರುತ್ತೆ.
ಆಯ್ತು ಬಿಡಿ, 0.75 ಒಂದ್ ಚದರ ಮೀಟರ್ಗೆ.
ಅದ್ ನೋಡ್ಕೊಂಡು ನಾವು ಅದು ನೋಡಿ ಮಾಡಿ ಅವ್ರ ಆಸ್ತಿ ಎಷ್ಟಿರ್ತದೆ, ದೊಡ್ಡ ಆಸ್ತಿ ಆದ್ರೆ ಜಾಸ್ತಿ ಆಗುತ್ತೆ,
0.7 ಪೈಸೆ, 7 ಪೈಸೆ.
ಏ ಕೇಳ್ಕೊಳ್ರಿ ಇಲ್ಲಿ ಒಂಚೂರ.
ಕಮ್ಮಿ ಇದ್ರೆ ಕಮ್ಮಿ ಆಗುತ್ತೆ. ಜೊತೆಗೆ ಅವ್ರು ಎಷ್ಟು ವರ್ಷದಿಂದ ಕಂದಾಯ ಕಟ್ಟಿಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈ 2 ವರ್ಷದಿಂದ ಕಂದಾಯ ಕಟ್ಟಿಲ್ಲ ಅಂದ್ರೆ ಕಮ್ಮಿ ಆಗುತ್ತೆ, 10 ವರ್ಷದಿಂದ ಕಟ್ಟಿಲ್ಲ ಅಂದ್ರೆ ಜಾಸ್ತಿ ಆಗುತ್ತೆ. ಅದನ್ನ ನಾವಿಲ್ಲಿ ಬಾಯಿ ಮಾತ್ರ ಹೇಳಕ್ಕಾಗೋದಿಲ್ಲ, ಅದ್ ಲೆಕ್ಕ ಹಾಕಿ ಹೇಳ್ಬೇಕಾಗುತ್ತೆ.
ಆಯ್ತು, ಅದು
ಅದರಿಂದ ಈ ಒಂದು ಈ ಸೊತ್ತಿಗೆ ಇಷ್ಟೇ ಆಗುತ್ತೆ ಅಷ್ಟೇ ಆಗುತ್ತೆ ಅಂತ ಹೇಳಕ್ ಬರೋದಿಲ್ಲ, ಹಂಗೆ ಹೇಳಕ್ ಬರೋದಿಲ್ಲ.
ಒಂದ್ ಅಂದಾಜು ಮೊತ್ತ ಹೇಳಿ ಸರ್. ಏ 0.7 ಎಷ್ಟು ವರ್ಷ ಅಷ್ಟ್ಮೇಲೆ ಅದಾದ್ಮೇಲೆ ಒಂದ್ ನಿಮಿಷ.
0.7 7 ಪೈಸೆ.
ಸಹಕರಿಸಿದಂತ ಪೊಲೀಸ್ ಇಲಾಖೆಯವರು ಇರ್ಬೋದು, ಮಾಧ್ಯಮ ಮಿತ್ರರು ಇರ್ಬೋದು, ಇತರೆ ನನ್ನ ಸರ್ಕಾರಿ ಅಧಿಕಾರಿಗಳಿರ್ಬೋದು, ಇವರೆಲ್ಲರಿಗೂ ಕೂಡ ವಂದಿಸಿ, ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಶ್ರೀಯುತ ಹೊನ್ನೂರು ಪ್ರಕಾಶ್ ಅವ್ರಿಗೂ ಕೂಡ ವಂದಿಸಿ, ಅದನ್ನ ನಾನು 10-11ರ ತನಕ ಟೈಮ್ ತಗೊಳಲ್ಲ, ಅದಕ್ಕೂ ಮುಂಚೆನೆ ನಾನು ಕ್ಲಿಯರ್ ಮಾಡಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ 10-11ರ ತನಕ ತಾವು ಹೇಳಿದ್ದೀರಾ ಸರ್. ಅದಕ್ಕೂ ಮುಂಚೆನೆ ನಾನು ಇದನ್ನ ಸಾಹೇಬರಿಗೆ ಗಮನಕ್ಕೆ ತಗೊಂಬಂದು 6ನೇ ತಾರೀಕು ಕೂಡ ಇದ್ರದ್ದು ಸಮಗ್ರ KDP meeting ಜಿಲ್ಲಾ ಮಟ್ಟದ ನಡೀತಾ ಇದೆ. ಅದಾದ ತಕ್ಷಣ ನಿಮ್ಗೆ ಇದನ್ನ ತಾವು ಇವ್ರದನ್ನ ಭೀಮನ್ ಬಿಡ್ದು ಪೂರ್ಣ ಪ್ರಮಾಣದಲ್ಲಿ ಏನೇನು ದಾಖಲಾತಿ ಇದನ್ನ ಇಷ್ಟು ತಾವು ಹೇಳಿರೋ ಅಷ್ಟನ್ನು ನಾನು ಸಾಹೇಬ್ರ ಗಮನಕ್ಕೆ ತಗೊಂಬಂದು ಇದೆಲ್ಲ ಸರಿಪಡಿಸೋ ಕಡೆ ನಾನು ಗಮನ ಹರಿಸ್ತೀನಿ ಅಂತ ಹೇಳ್ತಾ, ಇದಕ್ಕೆ ತಾವೆಲ್ಲರೂ ಸಹಕರಿಸ್ಬೇಕು ಅಂತ ಕೈಕೊಳ್ತಾ ನಾನು ಜಿಲ್ಲಾ ಪಂಚಾಯತ್ ಚಾಮರಾಜನಗರ, ತಾಲೂಕ್ ಪಂಚಾಯತಿ ಗುಂಡ್ಲುಪೇಟೆ.